ಹಾಯ್ ಹಲೋ ನಮಸ್ತೆ, welcome to Lakshmi creative YouTube channel. ಇವತ್ತು ಸಿಂಪಲ್ಲಾಗಿ ಆ್ಯಂಡ್ ಈಸಿಯಾಗಿ ಹೇಗೆ ಕ್ರೋಶ ಕುಚ್ಚು ಡಿಸೈನ್ನ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಎರಡನ್ನ ಎರಡು ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ ಮತ್ತು needle number ten point zero seven five M M ಥ್ರೆಡ್ನ ಬಟ್ಟೆಗೆ ಲಾಕ್ ಮಾಡಿಕೊಂಡು ಅದೇ ಜಾಗಕ್ಕೆ ಮತ್ತೆ ಇನ್ನೂ ಒಂದು ಸರಿ ಲಾಕ್ನ ಮಾಡ್ಕೊತಾ ಇದ್ದೀನಿ, ಇನ್ನೂ ಒಂದು ಚೈನ್ನ ಹಾಕ್ಕೊತಾ ಇದ್ದೀನಿ. ಮತ್ತು ಮೂರು ಚೈನ್ನ ತೊಗೊತಾ ಇದ್ದೀನಿ, ಒಂದು ಎರಡು ಮೂರು. ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿಕೊಂಡು ಮತ್ತು ನಾಲ್ಕು ಚೈನ್ನ ಹಾಕ್ಕೊತಾ ಇದ್ದೀನಿ. One two three four. ಮತ್ತು ನೀಡಲ್ ಮೇಲೆ ಎರಡು ಸತಿ ಥ್ರೆಡ್ನ ಸುತ್ತಕೊಂಡು ಟೂ, ಅದು ಕ್ರಾಸ ನೀಡಲ್ನ ಕ್ರಾಸಾಗಿ ಇಟ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಟ್ರಿಬಲ್ ಕ್ರೋಶನ ಹಾಕ್ಕೋಬೇಕಾಗತ್ತೆ. ಥ್ರೆಡ್ನ ತಗೊಂಡು ನೀಡಲ್ ಮೇಲೆ ಮೂರು ಥ್ರೆಡ್ ಆಗುತ್ತೆ. ಮೊದಲಿಗೆ ಎರಡು ಎರಡು ಥ್ರೆಡ್ನ ಒಂದು ಮಾಡಿಕೊಂಡು ಮತ್ತೆ ಎರಡು ಥ್ರೆಡ್ನ ಒಂದು ಮಾಡಿಕೊಂಡು ಮತ್ತೆ ಲಾಸ್ಟಲ್ಲಿ ಎರಡು ಥ್ರೆಡ್ನ ಒಂದು ಮಾಡಬೇಕು. ಮೂರು ಸರಿ ಈ ಥರ ಥ್ರೆಡ್ನ ನೀಡಲ್ ಮೇಲೆ ಥ್ರೆಡ್ ತೆಗಿಬೇಕಾಗತ್ತೆ. ಮತ್ತು ಎರಡು ಚೈನ್ನ ತಗೊಂಡು ನೀಡಲ್ ಮೇಲೆ ದಾರನ ಸುತ್ತಕೊಂಡು ಏನು ತ್ರಿಬಲ್ ಕ್ರೋಶ ಹಾಕಿದ್ದೀವೋ ಅಲ್ಲಿಗೆ ಎಂಟು ಡಬಲ್ ಕ್ರೋಶಸ್ ಡಬಲ್ ಕ್ರೋಶಟ್ನ ಹಾಕಬೇಕಾಗತ್ತೆ. ಒಂದು ಡಬಲ್ ಕ್ರೋಶ ಆಯಿತು. ಮತ್ತು ನೀಡಲ್ನ ನೀಡಲ್ ಮೇಲೆ ದಾರನ ಸುತ್ತಕೊಂಡು ಎರಡು ಸರಿ ನೀಡಲ್ ಮೇಲೆ ಎರಡು ಥ್ರೆಡ್ ಆಗುತ್ತೆ. ಎರಡು ಥ್ರೆಡ್ ಒಳಗಡೆಯಿಂದ ನೀಡಲ್ನ ಪಾಸ್ ಮಾಡಬೇಕಾಗುತ್ತೆ. ಎರಡು ಡಬಲ್ ಕ್ರೋಶೆಟ್ ಆಯಿತು. ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟು ಡಬಲ್ ಕ್ರೋಶ ಹಾಕ್ ಹಾಕಿದ್ದಾದಮೇಲೆ ಮತ್ತು ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಆರ್ಚನ್ನ ಲಾಕ್ ಮಾಡ್ಕೋಬೇಕಾಗತ್ತೆ.
ಲಾಕ್ ಮಾಡಿದ್ದಾದಮೇಲೆ ಮತ್ತೆ ಮೂರು ಚೈನ್ನ ಹಾಕ್ಕೋಬೇಕು. One two three three chain ಆದಮೇಲೆ ತ್ರೀ ಚೈನ್ ಆದಮೇಲೆ ಇಲ್ಲಿ ಬೇಕಂದರೆ ಫೋರ್ ಚೈನ್ ಹಾಕ್ಕೊಂಡು ಕುಚ್ಚು ಹಾಕೋ ಕುಚ್ಚು ಹಾಕ್ಕೋಬೋದು. ನಾನು ಕುಚ್ಚು ಹಾಕ್ತಾಯಿಲ್ಲ, ಅದರಿಂದ ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫೋರ್ ಚೈನ್ನ ಹಾಕ್ಕೊಂಡು ಮತ್ತು ನೀಡಲ್ ಮೇಲೆ ಎರಡು ಸರಿ ಥ್ರೆಡ್ನ ಸುತ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ತ್ರಿಬಲ್ ಕ್ರೋಶೆಟ್ನ ಹಾಕ್ಕೊತಾ ಇದ್ದೀನಿ. ನೀಡಲ್ ಬಟ್ಟೆಯಿಂದ ಥ್ರೆಡ್ನ ತೆಗೆದು ನೀಡಲ್ ಮೇಲೆ ಮೂರು ಥ್ರೆಡ್ ಆಗುತ್ತೆ. ಮೊದಲು ಎರಡು ಥ್ರೆಡ್ ಒಳಗಡೆಯಿಂದ ದಾರನ ತೆಗೆದು ಮತ್ತೆ ಎರಡು ಥ್ರೆಡ್ಡಿಂದ ದಾರನ ತೆಗೆದು ಮತ್ತೆ ಎರಡು ಥ್ರೆಡ್ಡಿಂದ ದಾರನ ತೆಗೆದಿದ್ದೀನಿ. ಟೋಟಲ್ ಮೂರು ಸರಿ ನೀಡಲ್ ಒಳಗಡೆಯಿಂದ ಥ್ರೆಡ್ನ ತೆಗೆದಿದ್ದೀನಿ. ಅದು ತ್ರಿಬಲ್ ಕ್ರೋಶೆಟ್ ಆಗುತ್ತೆ. ಮತ್ತು ಎರಡು ಚೈನ್ನ ಹಾಕ್ಕೊಂಡು ಏನು ತ್ರಿಬಲ್ ಕ್ರೋಶೆಟ್ ಹಾಕಿರ್ತೀವಿ ಅಲ್ಲಿಗೆ ಎಂಟು ಡಬಲ್ ಕ್ರೋಶೆಟ್ನ ಹಾಕಬೇಕಾಗತ್ತೆ. ನೀಡಲ್ ಮೇಲೆ ದಾರನ ಸುತ್ತ ತ್ರಿಬಲ್ ಕ್ರೋಶೆಟ್ಟಿಂದ ಥ್ರೆಡ್ನ ತೆಗೆದು ನೀಡಲ್ ಮೇಲೆ ಎರಡು ಥ್ರೆಡ್ ಆಗುತ್ತೆ. ಎರಡು ಥ್ರೆಡ್ ಒಳಗಡೆಯಿಂದ ನೀಡಲ್ನ ಪಾಸ್ ಮಾಡಬೇಕು, ಅದು ಡಬಲ್ ಕ್ರೋಶೆಟ್ ಆಗುತ್ತೆ. ಟೋಟಲ್ ಎಂಟು ಡಬಲ್ ಕ್ರೋಶೆಟ್ನ ಹಾಕ್ಕೋಬೇಕು. Three four five six seven eight. ಮತ್ತು ಆರ್ಚ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿಕೊಂಡು ಅದೇ ರೀತಿ ಮತ್ತು ಅದು ಡಿಸೈನ್ ಫುಲ್ಲು ಕಂಪ್ಲೀಟ್ ಕಂಟಿನ್ಯೂ ಮಾಡಿಕೊಂಡು ಹೋಗ್ತಾ ಇರಬೇಕು. ಲಾಸ್ಟಲ್ಲಿ ಮೂರು ಚೈನ್ನ ಹಾಕ್ಕೊಂಡು ಎರಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿಕೊಂಡು ಮತ್ತು ಎರಡು ಚೈನ್ನ ಹಾಕ್ಕೊಂಡು ಥ್ರೆಡ್ನ ಎಳೆದು ಥ್ರೆಡ್ನ ಕಟ್ ಮಾಡಿ ನೀಡಲ್ನ ಮೇಲೆ ಎಳ್ತಿದ್ದೀನಿ. ಇದೇ ರೀತಿ ಇದೇ ರೀತಿ ಕಂಟಿನ್ಯೂ ಮಾಡಿಬಿಡಿ. ಈ ಡಿಸೈನ್ನ ಈಸಿಯಾಗಿ ಆ್ಯಂಡ್ ಸಿಂಪಲಾಗಿ ಹಾಕ್ಕೋಬೋದು, ಬಿಗಿನರ್ಸ್ ಸಹ ಹಾಕ್ಕೋಬೋದು. ಸ್ವಲ್ಪ ಟ್ರೈ ಮಾಡಬೇಕಷ್ಟೆ. ಇದು without kuchu, ಬೇಕಂದರೆ ನೀವು ಕುಚ್ಚನ್ನು ಹಾಕ್ಕೋಬೋದು, ನಿಮ್ಮ ಇಷ್ಟ ಅದು. ಈಗ ಮೂರು ಚೈನ್ನ ಹಾಕ್ಬಿಟ್ಟು ಲಾಕ್ ಮಾಡಿಬಿಟ್ಟು ಮತ್ತೆ ಎರಡು ಚೈನ್ನ ಹಾಕಿ ಥ್ರೆಡ್ನ ಎಳೆದು ಕಟ್ ಮಾಡಿಬಿಡಿ. ಥ್ರೆಡ್ನ ಕಟ್ ಮಾಡಿ ಥ್ರೆಡ್ನ ಎಳೆದು ಬಿಟ್ಟಿದ್ದೀನಿ. ನೆಕ್ಸ್ಟ್ ಗ್ರೀನ್ ಕಲರ್ ಥ್ರೆಡ್ನ ತೊಗೊಂಡು ಪಿಂಕ್ ಕಲ್ ಥ್ರೆ ಪಿಂಕ್ ಕಲರ್ ಥ್ರೆಡ್ ಎಲ್ಲಿ ಲಾಕ್ ಮಾಡಿದ್ದೀನಿ ಅಲ್ಲೇ ಇನ್ನೊಂದು ಸರಿ ಗ್ರೀನ್ ಕಲರ್ ಥ್ರೆಡ್ನ ಲಾಕ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಮೂರು ಚೈನ್ ಹಾಕಿದ್ದೀನಲ್ಲ ಮೊದಲಿಗೆ, ಅಲ್ಲಿ ಒಂದು ಸಿಂಗಲ್ ಕ್ರೋಶ ಸಿಂಗಲ್ ಚೈ ಸಿಂಗಲ್ ಕ್ರೋಶನ ಹಾಕ್ಕೊತಾ ಇದ್ದೀನಿ.
ಸಿಂಗಲ್ ಕ್ರೋಶ ಹಾಕಿದ್ದಾದಮೇಲೆ ನೀಡಲ್ ಮೇಲೆ ಥ್ರೆಡ್ನ ಸುತ್ತಕೊಂಡು ಏನು ಫೋರ್ ಚೈನ್ ಹಾಕಿದ್ದೀವಿ ಆ ಫೋರ್ ಚೈನ್ಗೆ ಎಂಟು ಡಬಲ್ ಕ್ರೋಶೆಟ್ನ ಹಾಕ್ಕೋಬೇಕು. ನೀಡಲ್ ಮೇಲೆ ತ ಥ್ರೆಡ್ನ ಸುತ್ತಕೊಂಡು ಫೋರ್ ಚೈನ್ ಒಳಗಡೆಯಿಂದ ಥ್ರೆಡ್ನ ತೆಗೆದು ನೀಡಲ್ ಮೇಲೆ ಮೂರು ಥ್ರೆಡ್ ಆಗುತ್ತೆ, ಎರಡು ಥ್ರೆಡ್ನ ಒಂದು ಮಾಡಿ ನೆಕ್ಸ್ಟ್ ಎರಡು ಥ್ರೆಡ್ನ ಒಂದು ಮಾಡ್ಕೋಬೇಕು. ಒಂದು ಡಬಲ್ ಕ್ರೋಶೆಟ್ ಆಯಿತು. ನೆಕ್ಸ್ಟ್ ಇನ್ನೊಂದು ಸರಿ ನೀಡಲ್ ಮೇಲೆ ಥ್ರೆಡ್ನ ತೆಗ್ ಸುತ್ತಕೊಂಡು ನಾಲ್ಕು ಚೈನ್ ಒಳಗಡೆಯಿಂದ ಥ್ರೆಡ್ನ ತೆಗೆದು ನೀಡಲ್ ಮೇಲೆ ಮೂರು ಥ್ರೆಡ್ ಆಯಿತು. ಮೂರು ಥ್ರೆಡ್ಡಿಂದ ಎರಡು ಥ್ರೆಡ್ನ ಒಂದು ಮಾಡಿ ನೆಕ್ಸ್ಟ್ ಎರಡು ಥ್ರೆಡ್ನ ಒಂದು ಮಾಡಬೇಕು. ಎರಡು ಡಬಲ್ ಕ್ರೋಶೆಟ್ ಆಯಿತು. ಮೂರು, ನಾಲ್ಕು, ಐದು, ಆರು, ಆರು, ಏಳು, ಎಂಟು ಎಂಟು ಡಬಲ್ ಕ್ರೋಶೆಟ್ ಹಾಕಿದ್ದಾದಮೇಲೆ ನೀಡಲ್ನ ಮೇ ಮೇಲೆ ಎಳೆದ್ಬಿಟ್ಟು ನಾನು ಈ ಥರ ಗೋಲ್ಡ್ ಕಲರ್ ಬೀಡ್ಸ್ನ ತೊಗೊಂಡಿದ್ದೀನಿ. ಈ ಬೀಡ್ಸ್ನ ಆ ಥ್ರೆಡ್ ಒಳಗಡೆ ಇನ್ಸರ್ಟ್ ಮಾಡಿ ನಾವು ಮೊದಲಿಗೆ ಪಿಂಕ್ ಕಲರ್ ತ್ರಿಬಲ್ ಕ್ರೋಶ ಮೇಲೆ ಏನು ಎರಡು ಚೈನ್ನ ಹಾಕಿರ್ತೀವಿ ಆ ಚೈನ್ಗೆ ಈ ಬೀಡನ್ನ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿದ್ದು ಆದಮೇಲೆ pink colour double double crochet ಮೇಲೆ ಚೈನ್ನ ಚೈನ್ಸ್ ಇರುತ್ತೆ ಅಲ್ವಾ, ಆ ಚೈನ್ ಮೇಲೆ ಪ್ರತಿಯೊಂದು ಚೈನ್ ಮೇಲೂ ಒಂದೊಂದು ಸಿಂಗಲ್ ಚೈನ್ನ ಹಾಕಬೇಕಾಗತ್ತೆ. ಏನು ಡಬಲ್ ಎಂಟು ಡಬಲ್ ಕ್ರೋಶೆಟ್ ಮೇಲೆ ಎಂಟು ಚೈನ್ಸ್ ಹಾಕಿ ಹಾಕಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಎಂಟು ಹಾಕಿದ್ದಾದ ಎಂಟು ಹಾಕಿದ್ದಾದಮೇಲೆ ಮೊದಲನೇ ಆರ್ಚು ಈ ರೀತಿ ಬಂದಿದೆ ನೋಡಿ.
ತುಂಬ ಚೆನ್ನಾಗಿ ಕಾಣಿಸುತ್ತೆ, ಈಸಿಯಾಗಿದೆ, ಸ್ವಲ್ಪ ಟ್ರೈ ಮಾಡಬೇಕಷ್ಟೆ. ಮತ್ತು ನೆಕ್ಸ್ಟು ಏನು ಮೂರು ಚೈನ್ ಹಾಕಿರ್ತೀವಿ ಅದ್ರ ಮೇಲೆ ಒಂದು ಸಿಂಗಲ್ ಕ್ರೋಶೆಟ್ನ ಹಾಕ್ಕೊಂಡು ನೆಕ್ಸ್ಟ್ ಫೋರ್ ಚೈನ್ಗೆ ಡಬಲ್ ಕ್ರೋಶೆಟ್ನ ಹಾಕಬೇಕು. ನೀಡಲ್ ಮೇಲೆ ಥ್ರೆಡ್ನ ಸುತ್ತಕೊಂಡು ನೀಡಲ್ ಮೇಲೆ ಮೂರು ಥ್ರೆಡ್ ನಾಲ್ಕು ಚೈನಿಂದ ಥ್ರೆಡ್ನ ತೆಗೆದು ನೀಡಲ್ ಮೇಲೆ ಮೂರು ಥ್ರೆಡ್ ಆಗುತ್ತೆ. ಮೊದಲ ಎರಡು ಥ್ರೆಡ್ಡನ್ನು ಒಂದು ಮಾಡಿ ನೆಕ್ಸ್ಟ್ ಎರಡು ಥ್ರೆಡ್ನ ಒಂದು ಮಾಡಿದ್ರೆ ಡಬಲ್ ಕ್ರೋಶೆಟ್ ಆಗುತ್ತೆ. ಎಂಟು ಡಬಲ್ ಕ್ರೋಶೆಟ್ನ ಹಾಕಿದ್ದಾದಮೇಲೆ ನೆಕ್ಸ್ಟ್ ಮತ್ತೆ ಬೀಡನ್ನ ಆ್ಯಡ್ ಮಾಡಿ ಏನು ಎರಡು ಚೈನ್ ಪಿಂಕ್ ಕಲರ್ ಎರಡು ಚೈನ್ ಹಾಕಿರ್ತೀವಿ ಅದ್ರ ಮೇಲೆ ಬೀಡನ್ನ ಲಾಕ್ ಮಾಡಿಬಿಟ್ಟು ಮತ್ತು ಡಬಲ್ ಕ್ರೋಶೆಟ್ ಹಾಕಿ ಪಿಂಕ್ ಕಲರ್ ಡಬಲ್ ಕ್ರೋಶೆಟ್ ಹಾಕಿರೋದ್ರ ಮೇಲೆ ಚೈನ್ಸ್ ಇರುತ್ತಲ್ಲ, ಅಲ್ಲಿ ಪ್ರತಿಯೊಂದು ಚೈನ್ ಮೇಲೇನೂ ಸಿಂಗಲ್ ಕ್ರೋಶೆಟ್ನ ಹಾಕಬೇಕು. ಮತ್ತು ಇದೇ ಥರ ಡಿಸೈನ್ನ ಕಂಟಿನ್ಯೂ ಮಾಡಿಕೊಂಡು ಕಂಟಿನ್ಯೂ ಮಾಡಿ ನೋಡಿ ಈ ರೀತಿ ಬರುತ್ತೆ ಡಿಸೈನು. ಫುಲ್ ಫಿನಿಶ್ ಆದಮೇಲೆ ಲಾಸ್ಟಲ್ಲಿ ತ್ರೀ ಚೈನ್ಸ್ ಮೇಲೆ ಒಂದು ಸಿಂಗಲ್ ಕ್ರೋಶೆಟ್ನ ಹಾಕಿ ಮತ್ತೆ ಎರಡು ಚೈನ್ನ ಹಾಕ್ಬಿಟ್ಟು ಥ್ರೆಡ್ನ ಕಟ್ ಮಾಡಿ ನೀಡಲ್ನ ಮೇಲೆ ಡಿಸೈನ್ ಈ ರೀತಿ ಬರುತ್ತೆ. ನಿಮ್ಮ without kuchu ಹಾಕ್ಕೋಬೋದು, ಕುಚ್ಚು ಬೇಕಾದರೆ ಕುಚ್ಚು ಹಾಕ್ಕೋಬೋದು, without kuchu ಹಾಕ್ಕೋಬೋದು. Thank you so much. ಎಲ್ಲರಿಗೂ ಧನ್ಯವಾದ.